ಅತ್ಯುತ್ತಮ ಶಾಲೆಗಳು ಮತ್ತು ಹಿರಿಯ ಶಿಕ್ಷಕ ಶಿಕ್ಷಕಿಯರನ್ನು ಗುರುತಿಸಿ ನೀಡುವ ಸದ್ಗುರು ದ್ರೋಣಾಚಾರ್ಯ ಪ್ರಶಸ್ತಿ ಹಾಗೂ ವಿವಿಧ ರಂಗದ ಸಾಧಕರಿಗೆ ಸ್ಟಾರ್ ಆಫ್ ಕರ್ನಾಟಕ ಪ್ರಶಸ್ತಿ ಇದೊಂದು ವಿಶಿಷ್ಟ ಪರಿಕಲ್ಪನೆ ಕಾರ್ಯಕ್ರಮ ಎಂದು ಹುಬ್ಬಳ್ಳಿಯ ಸರ್ವಧರ್ಮ ಸಮಾಜ ಸೇವಕರಾದ ಡಾ ರಮೇಶ್ ಮಹದೇವಪ್ಪನವರ್ ಹೇಳಿದರು. ಧಾರವಾಡದ ಸರ್ಕಾರಿ ನೌಕರರ ಭವನದಲ್ಲಿ ಬೆಂಗಳೂರಿನ ಕಾವ್ಯಶ್ರೀ ಚಾರಿಟಬಲ್ ಟ್ರಸ್ಟ್ ಹಮ್ಮಿಕೊಂಡ ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವುದರ ಮೂಲಕ ಉದ್ಘಾಟಿಸಿ, ರಾಜ್ಯದ 31 ಶೈಕ್ಷಣಿಕ ಜಿಲ್ಲೆಗಳ ಆಯ್ದ 25 ಅತ್ಯುತ್ತಮ ಶಾಲೆಗಳನ್ನು ಗುರುತಿಸಿ ಸ್ಟಾರ್ ಆಫ್ ಕರ್ನಾಟಕ ಪ್ರಶಸ್ತಿ ನೀಡಿದ್ದು ನನಗೆ ಸಂತೋಷ ತಂದಿದೆ ಎಂದರು. ಧಾರವಾಡ ಗ್ರಾಮೀಣ ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಮಕೃಷ್ಣ ಸದಲಗಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು, ಕಡ್ಕೋಳ್ ಹಾಗೂ ಲಕ್ಕಮ್ಮನವರ ನನ್ನ ಆಪ್ತ ಸ್ನೇಹಿತರು. ನಮ್ಮ ಒಳ್ಳೆಯ ಕಾರ್ಯ ಮಾಡುತ್ತಿರುವುದು ನನಗೆ ಇದು ಹೆಮ್ಮೆ. ನಾವೆಲ್ಲರೂ ಕೂಡ ಮಾಡುತ್ತಿರುವುದು ನಮ್ಮ ಸಮಾಜದಲ್ಲಿ ಉತ್ತಮ ಗುಣಮಟ್ಟದ ಕೆಲಸ. ನಮಗೆ ನಮ್ಮ ಕಾರ್ಯ ಹೆಮ್ಮೆ ತಂದಿದೆ ಎಂದರು. ಇಂದು ಮುಂಡರಗಿಯಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಯಾಗಿ ನಾನು ನನ್ನ ವೃತ್ತಿ ಜೀವನವನ್ನು ಆರಂಭಿಸಿದೆ. ಬೀಳಗಿ ತಾಲೂಕಿನ ನನ್ನ ವೃತ್ತಿ ಬಾಂಧವರು ಇಲ್ಲಿ ಬಂದದ್ದು ನನಗೆ ಸಂತಸ ತಂದಿದೆ. ಅಷ್ಟಮದಗಳೆಂಬ ಪಾಶವನ್ನ ಹರಿದು ಆಧ್ಯಾತ್ಮಿಕ, ಆದಿಭೌತಿಕ, ಆದಿದೈವಿಕಗಳೆಂಬ ತಾಪತ್ರಯದ ಕೋಟಲೆಯನ್ನ ಪರಿಹರಿಸಿ, ಮನಸ್ಸಿನ ದುಷ್ಟತನ ಬಿಡಿಸಿ, ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮತ್ಸರಗಳೆಂಬ ಅರಿಷಡ್ ವೈರಿಗಳನ್ನ ಗೆದ್ದು, ಗುರು ಹಿರಿಯರಲ್ಲಿ ಭಕ್ತಿ ಇಟ್ಟು ಬ್ರಹ್ಮಜ್ಞಾನದ ಮಾರ್ಗವನ್ನ ತಿಳಿಯಲು ಯತ್ನಿಸಬೇಕು. ವೈಬಿ ಕಡ್ಕೋಳ್ ಸಂಪಾದಕತ್ವದಲ್ಲಿ ಹೊರತಂದ ಲೂಸಿ ಸಾಡನ ಗುರುಮಾತೆ ಸಂಗ್ರಹಿಸಿದ ಅನುಭವ ಅಮೃತ ನುಡಿಗಳು ಕೃತಿ ಮಹತ್ವದ್ದು ಎಂದು ತಿಳಿಸಿದರು. ವಿಜಯಪುರದ ಶಿಕ್ಷಕ ಸಾಹಿತಿ ಪಂಡಿತ ಆವುಜಿ ಪುಸ್ತಕ ಲೋಕಾರ್ಪಣೆಗೊಳಿಸಿ, ದತ್ತಿದಾನಿ ಲೂಸಿ ಸಾಡನ ಗುರುಮಾತೆ ಸಂಗ್ರಹಿಸಿದ ನುಡಿಮುತ್ತುಗಳು ಜೊತೆಗೆ ಅವರ ಬದುಕಿನ ಬಗ್ಗೆ ಕವನ, ಅಭಿಪ್ರಾಯ, ಹಲವು ಸಂಗತಿಗಳನ್ನು ಸೇರಿಸಿ ವೈಬಿ ಕಡ್ಕೋಳ್ ಕೃತಿ ರೂಪಿಸಿರುವುದು ಬಹಳ ಅಮೂಲ್ಯ ಕಾರ್ಯವಾಗಿದೆ. ಈ ಕೃತಿಯ ಪ್ರತಿ ಪುಟವೂ ಅಮೂಲ್ಯ. ಕಾವ್ಯಶ್ರೀ ಚಾರಿಟಬಲ್ ಟ್ರಸ್ಟ್ನ ಕಾರ್ಯ ಶ್ಲಾಘನೀಯ ಎಂದು ಹೇಳಿದರು. ಶಂಕರ್ ಹಲಗತ್ತಿ ಮಾತನಾಡಿ, ಒಬ್ಬ ವ್ಯಕ್ತಿಯ ಕುರಿತಂತೆ ಕೃತಿ ರೂಪಿಸಿದ ವೈಬಿ ಕಡ್ಕೋಳವರು ಅಭಿನಂದನಾರ್ಹ. ಲೂಸಿ ಸಾಡನ ಅವರನ್ನ ಎಷ್ಟು ಹೊಗಳಿದರೂ ಸಾಲದು. ನಮ್ಮ ನಡುವಿನ ಜೀವಂತ ದಂತಕತೆ ಲೂಸಿ ಸಾಡನ. ಸರ್ಕಾರಿ ಶಾಲೆಗಳನ್ನು ಉಳಿಸಿ ಬೆಳೆಸುವ ಕಾರ್ಯ ನಾವೆಲ್ಲರೂ ಕೂಡ ಮಾಡಬೇಕೆಂದು ಹೇಳಿದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಧಾರವಾಡ ಜಿಲ್ಲಾ ಅಧ್ಯಕ್ಷರಾದ ಎಸ್ಎಫ್ ಸಿದ್ದನಗೌಡರ್ ಸಮಾರಂಭದ ಅಧ್ಯಕ್ಷತೆ ವಹಿಸಿ, ಇದೊಂದು ಅವಿಸ್ಮರಣೀಯ ಕಾರ್ಯಕ್ರಮ. ಬೆಂಗಳೂರಿನಲ್ಲಿ ಜರುಗಬೇಕಿದ್ದ ಈ ಕಾರ್ಯಕ್ರಮವನ್ನ ಧಾರವಾಡಕ್ಕೆ ತಂದು ಅದು ನಮ್ಮ ನೌಕರರ ಭವನದಲ್ಲಿ ಮಾಡಿದ್ದು ನಮ್ಮ ಧಾರವಾಡಕ್ಕೆ ಇದು ಹೆಮ್ಮೆ ತಂದಿದೆ. ಧಾರವಾಡದ ಅಕ್ಷರ ತಾಯಿ ಎಂದೇ ಖ್ಯಾತರಾದ ಲೂಸಿ ಸಾಡನವರ ಅನುಭವಾಮೃತ ನುಡಿಗಳು ಪುಸ್ತಕ ಬಿಡುಗಡೆ ಮಾಡಿದ್ದು, ಅವರ ಜೊತೆ ನಾನು ವೇದಿಕೆ ಹಂಚಿಕೊಂಡಿದ್ದು ನನ್ನ ಪುಣ್ಯ ಎಂದರು.
ನಿವೃತ್ತ ಬಿಇಒ ವಿದ್ಯಾ ನಾಡಿಗೇರ್ ಮಾತನಾಡಿ, ಈ ಕೃತಿಯಲ್ಲಿ ಮೂಡಿಬಂದ ಅನುಭವಾಮೃತ ನುಡಿಗಳು ಬಹಳ ಅಮೂಲ್ಯ. ನಾವು ಕೂಡ ಪ್ರತಿನಿತ್ಯ ಅನುಭವ ನುಡಿಗಳನ್ನ ನೋಡಿ ನಾವು ಕೂಡ ಸಂಗ್ರಹ ಮಾಡಬಹುದು. ಆ ರೀತಿ ಕಾರ್ಯ ಲೂಸಿ ಸಾಡನ ಮಾಡಿರುವುದು ವೈಬಿ ಕಡ್ಕೋಳ್. ಈ ಇಬ್ಬರ ಕಾರ್ಯವನ್ನ ಎಷ್ಟು ಹೊಗಳಿದರೂ ಶ್ಲಾಘನೀಯ ಎಂದು ಹೇಳಿದರು. ಹಾಲೇಶ್ ನವಲೆ ಮಾತನಾಡಿ, ಉತ್ತಮ ಶಾಲೆಗಳನ್ನು ಗುರುತಿಸಿ ಇಂದು ಸನ್ಮಾನ ಮಾಡುತ್ತಿರುವ ಈ ಕಾರ್ಯಕ್ರಮದ ರೂವಾರಿಗಳಿಗೆ ಧನ್ಯವಾದಗಳು ಎಂದು ಹೇಳಿದರು. ಧಾರವಾಡ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಎಸ್ಎಫ್ ಸಿದ್ದನಗೌಡರ್ ಅಧ್ಯಕ್ಷತೆಯಲ್ಲಿ ಜರುಗಿದ ಈ ಸಮಾರಂಭದಲ್ಲಿ ಧಾರವಾಡ ತಾಲೂಕಿನ ಬಿಆರ್ಸಿಯ ಸಮನ್ವಯಾಧಿಕಾರಿ ಕುಮಾರ್, ಕೆಎಫ್ ಅನ್ನಪೂರ್ಣ ಅಸ್ಕಿ, ಸಂತೋಷ್ ಭಾವಿಕಟ್ಟಿ, ಎಲ್ಐ ಲಕ್ಕಮ್ಮನವರ್, ರವಿಚಂದ್ರನ್ ದೊಡ್ಡಿಹಾಳ, ಸುರೇಶ್ ಗೆಜ್ಜೂರಿ, SF Patil, G Umesh, Vidya Nadger, Veeresh KS ಮುಂತಾದವರು ಇದ್ದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ವೈಬಿ ಕಡ್ಕೋಳ್ ಸ್ವಾಗತಿಸಿದರು. ಕಾವ್ಯಶ್ರೀ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಡಾ ಜಿ ಶಿವಣ್ಣ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಗೀತ ಮಠಪತಿ, ರುದ್ರೇಶ್ ಕುರ್ಲಿ ನಿರೂಪಿಸಿದರು. ವಿದ್ಯಾದೇವಗಿರಿ ಪ್ರಾರ್ಥನೆ ಗೀತೆ ಹೇಳಿದರು. ಚಂದ್ರಶೇಖರ್ ಮಾಡಲಗೇರಿ ವಂದಿಸಿದರು.
ಏನಿದೆ ಅಂದ್ರೆ, ನೀರಲ್ಲಿದ್ದರೂ ಕಲ್ಲು ಮೃದುವಾಗುವುದಿಲ್ಲ, ಮತ್ತೆ ಧೈರ್ಯ ಇದ್ದಂಥವರು ಆತ್ಮಸ್ಥೈರ್ಯ ಯಾವತ್ತೂ ಕೂಡ ಕುಂದುವುದಿಲ್ಲ ಅಂತ. ನೀರು ಎಷ್ಟೇ ಹರಿದು ಹೋದ್ರೂ ಶಿಲೆ ಹಾಗೆ ಇರ್ತದೆ. ಆ ಮೇಡಮ್ ಅವ್ರು ಫಸ್ಟ್ ಅಪಾಯಿಂಟ್ಮೆಂಟ್ ಆದಾಗ ಹೆಂಗದಾರೋ, ಇಷ್ಟು ವಯಸ್ಸಾಗಿ ಸರ್ವಿಸ್ ಆಗಿ ಅನುಭವ ಆದ್ರೂ ಕೂಡ ಎಲ್ಲರಿಗೂ ಗೌರವ ಕೊಡ್ತಾ ಅದೇ ರೀತಿ ಅದಾರ ಅನ್ನುವಂಥ ಮಾತನ್ನ ಕಡ್ಕೋಳ್ ಸರ್ ಅವ್ರ ಬಗ್ಗೆ ಹೇಳಿರುವಂತದ್ದು ಸಾರ್ಥಕ ಮತ್ತು ಉತ್ತಮ ನಿದರ್ಶನ ಅನ್ನುವಂಥ ಮಾತನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನೊಂದು ಮಾತನ್ನು ಹೇಳಿದ್ರು ಅವರು, ಸಮಯದ ಜೊತೆಗೆ ನಡೆಯಬೇಡ, ಸತ್ಯದ ಜೊತೆ ನಡಿ, ಸಮಯವು ತಾನಾಗಿಯೇ ನಿನ್ನ ಜೊತೆಗೆ ಬರುತ್ತದೆ ಅಂತ. ಮೇಡಮ್ ಅವ್ರಿಗೆ 60 ವರ್ಷ ಆಗೈತಿ, ರಿಟೈರ್ಮೆಂಟ್ ಆಗೈತಿ ಅಂದ್ರು ಮೊದಲು ಎಷ್ಟು ಚಂದ ಮಾತಾಡ್ಸ್ತಿದ್ರು ಅದಕ್ಕಿಂತ ಹೆಚ್ಚು ಅವ್ರ ಜೊತೆ ಚೆನ್ನಾಗಿ ಮಾತಾಡಿಸ್ತಾರೆ. ಯಾಕಂತಂದ್ರೆ.